ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ವೀಕ್ಷಕರೇ, ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ಬೆಂಗಳೂರನ್ನು I T hub ಮಾಡಿದ ಮಾಜಿ ಮುಖ್ಯಮಂತ್ರಿ sm krishna ಅಂತಿಮ ಯಾತ್ರೆ. ಕೃಷ್ಣ ಅವರ ಪಾರ್ಥಿವ ಶರೀರವನ್ನು ಹೊತ್ತ ಹೂವಿನ ಅಲಂಕಾರದ ವಾಹನ ನಗರದಲ್ಲಿ ಮೆರವಣಿಗೆ ಮೂಲಕ ಹೊರಟಾಗ ಜನರು ಹೂವು ಸಮರ್ಪಿಸಿದರು. ಕೃಷ್ಣ ಪಾರ್ಥಿವ ಶರೀರ ಅಂತಿಮ ಯಾತ್ರೆ ಅವರದೇ ಕನಸಿನ ಮೆಟ್ರೋ ಮಾರ್ಗದ ಪಕ್ಕದ ರಸ್ತೆಯಲ್ಲಿ ಸಾಗಿ ರಾಜಧಾನಿಯಿಂದ ನಿರ್ಗಮಿಸಿತು. ಸದಾಶಿವ ನಗರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದ್ದ ಪಾರ್ಥಿವ ಶರೀರಕ್ಕೆ ಆದಿಚುಂಚನಗಿರಿ ಪೀಠದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಗೆ ಅನುಕೂಲ ಮಾಡಿಕೊಡಲಾಯಿತು. ಈ ವೇಳೆ ಕೃಷ್ಣ ಅವರ ಪತ್ನಿ ಪ್ರೇಮ ಮತ್ತು ಕುಟುಂಬದವರು ಹಾಗೂ D D C M D K Shivakumar ಮತ್ತಿತರರು ಇದ್ದರು. ಪಾರ್ಥಿವ ಶರೀರ ಹೊತ್ತ ಪಾರದರ್ಶಕ ವಾಹನದಲ್ಲಿ ಡಿಕೆಶಿ ದುಃಖ ತಪ್ತರಾಗಿ ಆಸೀನರಾಗಿದ್ದರು. ಮೇಕ್ರಿ ಸರ್ಕಲ್, ಬಳೆ ರಸ್ತೆ, ಚಾಲುಕ್ಯ ವೃತ್ತ ಮೂಲಕ ಪ್ರಯಾಣಿಸಿತು. ಮಾರ್ಗದುದ್ದಕ್ಕೂ ಸಾರ್ವಜನಿಕರು ನಮನ ಸಲ್ಲಿಸಿದರು. ಫ್ಲೈಓವರ್, ಸ್ಕೈವಾಕ್ ರಸ್ತೆ ಇಕ್ಕೆಲಗಳಲ್ಲಿ ನಿಂತ ಜನರು ಪಾರದರ್ಶಕವಾಗಿದ್ದ ಚಿರಶಾಂತಿ ವಾಹನಕ್ಕೆ ಗೋಚರಿಸಿದ ಕೃಷ್ಣ ಅವರ ಅಂತಿಮ ದರ್ಶನ ಪಡೆದರು. ಚಾಮರಾಜಪೇಟೆ ಶಿರಸಿ ಮೇಲ್ಸೇತುವೆ, ಮೈಕ್ರೋ ಮೈ ಮೈಸೂರು ಸರ್ಕಲ್, ರಾಜೇಶ್ವರ ನಗರ ಸಿಗ್ನಲ್ ಮೂಲಕ ಪಯಣಿಸುವ ಕೃಷ್ಣ ಪ್ರಿಯ ಕಲ್ಯಾಣ ಮಂಟಪದ ಬಳಿ ಕೆಲ ನಿಮಿಷ ಕಾಲ ನಿಂತಿತ್ತು. ಪುಷ್ಪಾರ್ಚನೆ ಮೂಲಕ ಅಭಿಮಾನಿಗಳು ನಮನ ಸಲ್ಲಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಜೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ದಾರಿಯುದ್ದಕ್ಕೂ ಅಲ್ಲಲ್ಲಿ ಸಿಗುವ ಸ್ಕೈವಾಕ್ ಮೇಲೆ ನಿಂತಿದ್ದ ಸಾರ್ವಜನಿಕರು ಪುಷ್ಪವೃಷ್ಟಿ ಸಮರ್ಪಿಸಿದರು. ಮೆರವಣಿಗೆಯಲ್ಲಿ ಬಿಡದಿ ತಲುಪಿದಾಗ ಅಭಿಮಾನಿಗಳು ನೆರೆದಿದ್ದ sm krishna ಅಭಿಮಾನಿಗಳು ನೆರೆದಿದ್ದರು. ಎಸ್ಎಂ ಎಸ್ಎಂಕೆ ಅಂತಿಮ ದರ್ಶನ ಪಡೆದರು. ಶಾಸಕರಾದ H C Balakrishna, S R Srinivas ಇತರರು ಅಶ್ರುತರ್ಪಣ ಸಲ್ಲಿಸಿದರು. ರಾಮನಗರದ ಐಜೂರು ವೃತ್ತದಲ್ಲಿ ಕೆಲಕಾಲ ನಿಲುಗಡೆ ಮಾಡಿದ್ದ ಸಂದರ್ಭದಲ್ಲಿ ಸಾವಿರಾರು ಮಂದಿ ಅಂತಿಮ ನಮನ ಸಲ್ಲಿಸಿದರು. ಚನ್ನಪಟ್ಟಣದಲ್ಲಿ ಶಾಸಕ ಸಿಪಿ ಯೋಗೇಶ್ವರ್ ಅವರು ಅಂತಿಮ ದರ್ಶನ ಪಡೆದು ಗೌರವ ಸಲ್ಲಿಸಿದರು. ಇಪ್ಪತ್ತಕ್ಕೂ ಅಧಿಕ ಮಾರಿನ ಒಂದೂರ ಐವತ್ತು ಹಾರಗಳಿಂದ ಚಿರಶಾಂತಿ ವಾಹನವನ್ನು ಅಲಂಕರಿಸಲಾಗಿತ್ತು. ಶಾಂತಿಯ ಸಂಕೇತವಾಗಿ ಬಿಳಿ ಹಸಿರು ಬಣ್ಣದ ಹೂವುಗಳನ್ನು ಮಾತ್ರ ಬಳಸಲಾಗಿತ್ತು. ವಾಹನದ ಮುಂಭಾಗದಲ್ಲಿ ಕೃಷ್ಣ ಭಾವಚಿತ್ರ ಅಳವಡಿಸಲಾಗಿತ್ತು. ಎಂಟು ಮೂವತ್ತಕ್ಕೆ ಅಂತಿಮ ಯಾತ್ರೆ ಆರಂಭವಾಗಿತ್ತು. ಯಾತ್ರೆಯುದ್ದಕ್ಕೂ ಪಾರದರ್ಶಕ ವಾಹನದಲ್ಲಿ dk shivakumar ಕುಳಿತಿದ್ದರು. ಸದಾಶಿವನಗರದಿಂದ ಅರಮನೆ ಮೈದಾನ ರಸ್ತೆ ಮೂಲಕ Guttahalli, Kaveri theatre junction, Chalukya circle, town hall, K R market, ಒಂಬತ್ತು ಗಂಟೆ ವೇಳೆ ಮೈಸೂರು ರಸ್ತೆ ಮೂಲಕ ಕೆಂಗೇರಿ ಮಾರ್ಗವಾಗಿ ವಾಹನ ಸಾಗಿತು. ಟ್ರಾಫಿಕ್ ಜಾಮ್ ಆಗದಂತೆ, ಜನ ಮುನ್ನುಗ್ಗಿ ಬರುವುದು ಸೇರಿ ಯಾವ ಸಮಸ್ಯೆಯೂ ಆಗದಂತೆ ಸಂಚಾರಿ ಪೊಲೀಸರು ವ್ಯವಸ್ಥೆ ಮಾಡಿದ್ದರು ಎಂದು ತಿಳಿದು ಬಂದಿದೆ. sm krishna ಅವರ ಮೈ ಸೋಮನಹಳ್ಳಿಯಲ್ಲಿರುವ ಅವರ ನೆಚ್ಚಿನ ಸ್ಥಳ ಕಾಫಿ ಡೇ ಆವರಣದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಸರ್ಕಾರದ ಸಕಲ ಗೌರವದೊಂದಿಗೆ ಅಂತಿಮ ಯಾತ್ರೆ ನೆರವೇರಿತು. ಪಕ್ಷಾತೀತವಾಗಿ ರಾಜಕೀಯ ನಾಯಕರು ಪಾಲ್ಗೊಂಡು ಅಂತಿಮ ನಮನ ಸಲ್ಲಿಸಿದರು. ಬೆಂಗಳೂರಿನಲ್ಲಿ ನಿಧನರಾದ ಎಸ್ಎಂಕೆ ಅವರ ಪಾರ್ಥಿವ ಶರೀರ ಸ್ವಗ್ರಾಮ ಸೋಮನಹಳ್ಳಿ ಮೆರವಣಿಗೆಯುದ್ದಕ್ಕೂ ಬರುವ ಹೊತ್ತಿಗೆ ಮಧ್ಯಾಹ್ನ ಬುಧವಾರ ಮಧ್ಯಾಹ್ನ ಆಗಿತ್ತು. ನೆಚ್ಚಿನ ನಾಯಕನ ಅಂತಿಮ ದರ್ಶನ ಪಡೆದು ಮಂಡ್ಯ ಸೇರಿ ಹಲವು ಜಿಲ್ಲೆಯಿಂದ ಸಾವಿರಾರು ಜನರು ಆಗಮಿಸಿದ್ದರು. ಎಲ್ಲರಿಗೂ ಅಂತಿಮ ದರ್ಶನ ಮಾಡಿಸಲು ಅಚ್ಚುಕಟ್ಟಾಗಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. C M Siddaramaiah, D C M D K Shivakumar, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ಬಸವರಾಜ ಬೊಮ್ಮಾಯಿ, ಎಚ್ ಡಿ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಇತರರು ಇದ್ದರು. ಪ್ರತಿಮೆ ಸ್ಥಾಪನೆಗೆ ಬೇಡಿಕೆ. sm krishna ಅವರು ರಾಜ್ಯಕ್ಕೆ ನೀಡಿರುವ ಕೊಡುಗೆ ಅಪಾರ ಮಾತ್ರವಲ್ಲದೆ ವಿರೋಧ ಪಕ್ಷದವರು ಎಂದೂ ಅನಗತ್ಯವಾಗಿ ಟೀಕಿಸದ ವ್ಯಕ್ತಿತ್ವವನ್ನು ಹೊಂದಿದ್ದರು. ಇಂಥವರಿಗೆ ಗೌರವ ನೀಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ವಿಧಾನಸೌಧದ ಎದುರು sm krishna ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದರು. ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಸೇರಿ ರಾಜ್ಯ ಸರ್ಕಾರದ ಸಚಿವರು, ವಿವಿಧ ಪಕ್ಷದ ಶಾಸಕರು ಅಂತಿಮ ದರ್ಶನ ಪಡೆದರು. sm krishna ಅವರ ಅಂತ್ಯ ಸಂಸ್ಕಾರಕ್ಕೆ ಒಂದು ಟನ್ ಮೈಸೂರು ಶ್ರೀಗಂಧ, ಐವತ್ತು ಕೆಜಿ ತುಪ್ಪವನ್ನು ಬಳಕೆ ಮಾಡಲಾಯಿತು. ಮೈಸೂರು ಶ್ರೀಗಂಧ ಕೋಟೆಯಿಂದ ವಾಹನವೊಂದರಲ್ಲಿ ಚೀಲಗಳಲ್ಲಿ ತುಂಬಿಕೊಂಡು ಶುದ್ಧ ಶ್ರೀಗಂಧದ ತುಂಡುಗಳನ್ನು ತರಲಾಗಿತ್ತು. ವಾಹನಕ್ಕೆ ಬಿಗಿ ಪೊಲೀಸ್ ಕಂಗಾವಲು ಹಾಕಲಾಗಿತ್ತು. ದೊಡ್ಡ ದೊಡ್ಡ ಮರದ ತುಂಡುಗಳನ್ನು ಕೆಳಗಿಟ್ಟ ಬಳಿಕ ಮಧ್ಯಭಾಗದಲ್ಲೆಲ್ಲ ಸಂಪೂರ್ಣವಾಗಿ ಶ್ರೀಗಂಧದ ಕಟ್ಟಿಗೆಗಳನ್ನು ಸಮಾನಾಂತರವಾಗಿ ಜೋಡಿಸಲಾಗಿತ್ತು. ಅದರ ಮೇಲೆ ಬಾಳೆ ಎಲೆ ಹಾಕಿ ತುಪ್ಪ ಸುರಿಯಲಾಯಿತು. ನಂತರ ಕೃಷ್ಣ ಅವರ ಪಾರ್ಥಿವ ಶರೀರ ಮೇಲಿರಿಸಿ ದಪ್ಪನೆಯ ಶ್ರೀಗಂಧ ತುಂಡುಗಳನ್ನು ಶರೀರವನ್ನು ಮುಚ್ಚಲಾಯಿತು. ನಂತರ ಶ್ರೀಗಂಧ ತುಂಡುಗಳ ಮೇಲೆ ಹಾಗೂ ಸುತ್ತ ಹಾಕಿದ್ದ ಮರಗಳ ಮೇಲೂ ನಂದಿನಿ ತುಪ್ಪವನ್ನು ಸುರಿದು ಅಗ್ನಿಸ್ಪರ್ಶ ಮಾಡಲಾಯಿತು. ಶ್ರೀಗಂಧ ಒಂದು ಸುವಾಸಿತ ಮರ. ಅಗ್ನಿಯನ್ನು ಜ್ವಲಂತವಾಗಿಸುವಲ್ಲಿ ಇವುಗಳ ಬ ಇವುಗಳನ್ನು ಬಳಸಲಾಗುತ್ತದೆ. ಭಗವಂತನಿಂದ ಪವಿತ್ರವಾಗಿ ಭೂಮಿಗೆ ಬಂದು ಸಹ ದೇಹ ಅಷ್ಟೇ ಶುದ್ಧವಾಗಿ ಭಗವಂತನಲ್ಲಿ ಲೀನವಾಗಬೇಕು. ದೇಹದ ದುರ್ಗಂಧ ಹೊರಗೆ ಹರಡಿ ಹರಡಬಾರದು. ದೇಹವನ್ನು ಶುದ್ಧೀಕರಿಸುವ ಉದ್ದೇಶದಿಂದ ಹಾಗೂ ದೋಷಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯೊಂದಿಗೆ ಶ್ರೀಗಂಧವನ್ನು ಬಳಕೆ ಮಾಡಲಾಗುತ್ತದೆ. ದೇಹವನ್ನು ಗಂಧ ಲೇಪನ ಮಾಡಿ ಶುಭ್ರವಾಗಿಸಿದಾಗ ಭಗವಂತನಿಗೆ ಸಮರ್ಪಿಸಲು ಯೋಗ್ಯ ಎಂಬುದಾಗಿ ವೇದಶಾಸ್ತ್ರದಲ್ಲಿ ಹೇಳಲಾಗುತ್ತಿದೆ. ಅದೇ ಮಾದರಿಯಲ್ಲಿ ಕೃಷ್ಣ ಅವರ ಚಿತೆಗೆ ಶ್ರೀಗಂಧ ಇಟ್ಟು ಅಗ್ನಿಸ್ಪರ್ಶ ಮಾಡಲಾಯಿತು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.